ನಮಸ್ಕಾರ ಎಲ್ಲರಿಗೂ ರಾಮ್ ರಾಮ್. ಮೇಲ್ಜಾತಿ ಇತಿಹಾಸಿಗಳು ಝಾನ್ಸಿ ರಾಣಿಯಂಥವರ ನಾಯಕರ ಪ್ರತಿರೋಧದ ಕೊಡುಗೆಗಳನ್ನು ಎತ್ತಿ ತೋರಿಸುತ್ತವೆ. ಆದರೆ ವಾಸ್ತವದಲ್ಲಿ ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯಿಂದ ಸ್ವಾತಂತ್ರ್ಯಕ್ಕಾಗಿ ಉದಾದೇವಿ ಪಾಸಿಯಂತಹ ದಲಿತ ಪ್ರತಿರೋಧ ಹೋರಾಟಗಾರರನ್ನು ಸಹ ಒಳಗೊಂಡಿತ್ತು. ಉದಾದೇವಿ ಪಾಸಿ ಮತ್ತು ಇತರ ದಲಿತ ಮಹಿಳಾ ಹೋರಾಟಗಾರ್ತಿಯರು ಸಾವಿರದ ಎಂಟುನೂರು ಸಾವಿರದ ಎಂಟುನೂರ ಐವತ್ತೇಳರ ಭಾರತೀಯ ಬಂಡಾಯದಲ್ಲಿ ಪರಾಕ್ರಮದಿಂದ ಹೋರಾಡಿದ್ದರಿಂದ ಅವರನ್ನು ದಲಿತ ವೀರಾಂಗನೆಗಳು ಎಂದು ನೆನಪಿಸಿಕೊಳ್ಳುತ್ತೇವೆ. ಉದಾದೇವಿಯವರು ಮೂವತ್ತು ಜೂನ್ ಸಾವಿರದ ಎಂಟುನೂರ ಮೂವತ್ತರಂದು ಉತ್ತರ ಪ್ರದೇಶದ ಲಕ್ನೋ ಜಿಲ್ಲೆಯ ಉಜಾರಿಯಾ ಗ್ರಾಮದಲ್ಲಿ ಪಾಸಿ ಕುಟುಂಬದಲ್ಲಿ ಜನಿಸಿದರು. ಅವರ ಪತಿಯ ಹೆಸರು ಮಕ್ಕಾ. ಅವರು ಆ ಕಾಲದ ಶ್ರೇಷ್ಠ ಕುಸ್ತಿಪಟು ಆಗಿದ್ದರು. ಚಿಕ್ಕ ವಯಸ್ಸಿನಿಂದಲೇ ಉದಾದೇವಿಯವರಿಗೆ ಬ್ರಿಟಿಷ್ ವಿರುದ್ಧ ಆಕ್ರೋಶವಿತ್ತು. ಬ್ರಿಟಿಷ್ ಆಡಳಿತದೊಂದಿಗೆ ಭಾರತೀಯ ಜನರ ಹೆಚ್ಚುತ್ತಿರುವ ಕೋಪವನ್ನು ನೋಡಿದ ಉದಾದೇವಿಯು ಆ ಜಿಲ್ಲೆಯ ರಾಣಿ ಬೇಗಂ ಹಜ್ರತ್ ಮಹಲ್ ಅವರನ್ನು ಯುದ್ಧಕ್ಕೆ ಸೇರಿಸಿಕೊಳ್ಳಲು ಆಹ್ವಾನಿಸಿದರು. ಅಲ್ಲಿ ನಡೆಯುತ್ತಿದ್ದ ಯುದ್ಧಕ್ಕೆ ಸಿದ್ಧವಾಗಲು ಬೇಗಂ ಮತ್ತು ತಮ್ಮ ನೇತೃತ್ವದಲ್ಲಿ ಮಹಿಳಾ ಬೆಟಾಲಿಯನ್ನನ್ನು ರೂಪಿಸಿದರು. ಬ್ರಿಟಿಷರು ಅವಧ್ ಮೇಲೆ ದಾಳಿ ಮಾಡಿದಾಗ ಉದಾದೇವಿ ಮತ್ತು ಅವರ ಪತಿ ಇಬ್ಬರೂ ಸಶಸ್ತ್ರ ಪ್ರತಿರೋಧದ ಭಾಗವಾಗಿದ್ದರು. ತಮ್ಮ ಪತಿ ಯುದ್ಧದಲ್ಲಿ ಸತ್ತನೆಂದು ಕೇಳಿದಾಗ ಅವರು ತನ್ನ ತನ್ನ ಅಂತಿಮ ಕಾರ್ಯಾಚರಣೆಯನ್ನು ಪೂರ್ಣ ಶಕ್ತಿಯಿಂದ ಹೊರಹಾಕಿದರು. ಸಾವಿರದ ಎಂಟುನೂರ ಐವತ್ತೇಳರ ಭಾರತೀಯ ದಂಗೆಯ ಸಮಯದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಭಾರತೀಯ ಸೈನಿಕರ ಪರವಾಗಿ ಯುದ್ಧದಲ್ಲಿ ಭಾಗವಹಿಸಿದ ಭಾರತೀಯ ಮಹಿಳಾ ಸ್ವತಂತ್ರ ಹೋರಾಟಗಾರ್ತಿ. ಇವರು ಅವಧ್ನ ಆರನೇ ನವಾಬರಾದ ವಾಜಿದ್ ಅಲಿ ಶಾ ಅವರ ಮಹಿಳಾ ತಂಡದ ಸದಸ್ಯರಾಗಿದ್ದರು. ಹದಿನಾರು ನವೆಂಬರ್ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸಿಕಂದರಾಬಾದ್ ಕದನದಲ್ಲಿ ಉದಾದೇವಿಯವರು ಭಾಗವಹಿಸಿದರು. ತನ್ನ ಬೆಟಾಲಿಯನ್ಗೆ ಸೂಚನೆಗಳನ್ನು ನೀಡಿದ ನಂತರ ಪುರುಷನ ವೇಷವನ್ನು ಧರಿಸಿ ಎರಡೂ ಕೈಗಳಲ್ಲಿ ಹಳೆಯ ಮಾದರಿಯ ಅಶ್ವದಳದ ಪಿಸ್ತೂಲ್ಗಳನ್ನು ಹೊಂದಿದ್ದು ಅವುಗಳಲ್ಲಿ ಒಂದನ್ನು ಅವಳ ಬೆಲ್ಟ್ನಲ್ಲಿ ಮತ್ತು ಅವಳ ಚೀಲದಲ್ಲಿ ಮದ್ದುಗುಂಡುಗಳನ್ನು ತುಂಬಿಸಿಕೊಂಡು ಪಿಪ್ಪಲ್ ಮರವನ್ನು ಏರಿ ಬ್ರಿಟಿಷ್ ಸೈನಿಕರ ಮೇಲೆ ಗುಂಡು ಹಾರಿಸಲು ಪ್ರಾರಂಭಿಸಿದರು. ಬಲಿಪಶುಗಳಲ್ಲಿ ಹಲವರು ಕಡಿದಾದ ಕೆಳಮುಖವಾದ ಪಥವನ್ನು ಸೂಚಿಸುವ ಗುಂಡಿನ ಗಾಯಗಳನ್ನು ಹೊಂದಿದ್ದನ್ನು ಬ್ರಿಟಿಷ್ ಅಧಿಕಾರಿಯೊಬ್ಬರು ಗಮನಿಸಿದರು. ಒಬ್ಬ ಗುಪ್ತ ಸ್ನೈಪರ್ ಅನ್ನು ಶಂಕಿಸಿ ಅವನು ತನ್ನ ಬ್ರಿಟಿಷ್ ಸೈನಿಕರಿಗೆ ಮರಗಳ ಮೇಲೆ ಗುಂಡು ಹಾರಿಸುವಂತೆ ಆದೇಶಿಸುತ್ತಾನೆ ಮತ್ತು ಸತ್ತು ನೆಲಕ್ಕೆ ಬಿದ್ದ ಬಂಡುಕೋರರನ್ನು ಹೊರಹಾಕಿದನು. ತನಿಖೆಯ ನಂತರ ಪುರುಷ ವೇಷದಲ್ಲಿದ್ದ ಉದಾದೇವಿ ಪಾಸಿಯನ್ನು ನೋಡಿ ಆಶ್ಚರ್ಯಪಡುತ್ತಾರೆ. ಉದಾದೇವಿಯ ಈ ವೀರತ್ವವನ್ನು ನೋಡಿ ದಿಗ್ಭ್ರಮೆಯಾದ ಬ್ರಿಟಿಷ್ ಅಧಿಕಾರಿ ಅವನ ಹ್ಯಾಟ್ ತೆಗೆದು ಸಲ್ಯೂಟ್ ಮಾಡುತ್ತಾನೆ.
ಮದ್ದು ಗುಂಡುಗಳು ದಾಳಿಯ ಮೊದಲು ಎಚ್ಚರಿಕೆಯಿಂದ ಸಿದ್ಧಪಡಿಸಿದ ಮರದಲ್ಲಿ ತನ್ನ ಪರ್ಸ್ನಿಂದ ಮೂವತ್ತೆರಡಕ್ಕಿಂತ ಹೆಚ್ಚು ಬ್ರಿಟಿಷ್ ಸೈನಿಕರನ್ನು ಉದಾದೇವಿ ಕೊಂದಿದ್ದರು. ಉದಾದೇವಿಯ ವೀರತ್ವದ ಬಗ್ಗೆ ಇಂಗ್ಲೆಂಡ್ನಲ್ಲಿ ಚರ್ಚೆಯಾಗುತ್ತದೆ. ನಿರ್ದಿಷ್ಟವಾಗಿ ಪಿಲಿಭಿತ್ನ ಪಾಸಿಗಳು ಪ್ರತಿ ವರ್ಷ ನವೆಂಬರ್ ಹದಿನಾರರಂದು ಉದಾ ದೇವಿ ಪಾಸಿಯವರ ಹುತಾತ್ಮರ ವಾರ್ಷಿಕೋತ್ಸವವನ್ನು ಸ್ಮರಿಸಲು ಒಟ್ಟುಗೂಡುತ್ತಾರೆ. ಉದಾದೇವಿಯರ ವೀರತ್ವ ಹಾಗೂ ಮಾತೃಭೂಮಿಗೆ ಮಾಡಿದ ಸಮರ್ಪಣೆ ಯುವಜನತೆಗೆ ಪ್ರೇರಣೆಯಾಗುತ್ತದೆ ಮತ್ತು ಇಡೀ ದೇಶಕ್ಕೆ ಒಂದು ಉದಾಹರಣೆಯಾಗಿದೆ. ಜೈ ಹಿಂದ್.